ಬೆಳಗಿನ ಬೆಳಕು. ಯಾಜಕಕಾಂಡ 22:1-9. ಪವಿತ್ರ ವಿಷಯಗಳಿಗಾಗಿ ಶುದ್ಧ ಕೈಗಳು. ದೇವರು ನೀವು ಆಯ್ಕೆಯಾದ ರಾಜವಂಶದ ಯಾಜಕ ಸಮೂಹದ ಪವಿತ್ರವಾದ ಜನಾಂಗ. 1 ಪೇತ್ರ 2:9 ಎಂದು ಹೇಳಿದ್ದಾನೆ. ಅಂದರೆ ಪ್ರತಿಯೊಬ್ಬ ಕ್ರೈಸ್ತರೂ ದೇವರ ಮುಂದೆ ಯಾಜಕರಂತೆ ಸೇವೆ ಮಾಡುವವರು. ಹಳೆಯ ಕಾಲದಲ್ಲಿ ಯಾಜಕರು ದೇವಾಲಯದಲ್ಲಿ ದೇವರ ಸೇವೆ ಮಾಡಲು ಶುದ್ಧರಾಗಿರಬೇಕು ಎಂದು ಯಾಜಕಕಾಂಡ 22:1-9 ಹೇಳುತ್ತಿತ್ತು. ಇಂದಿನ ಕಾಲದಲ್ಲಿ ನಾವು ದೇವಾಲಯದಲ್ಲಿ ಯಜ್ಞ ಮಾಡುವುದಿಲ್ಲ, ಆದರೆ ದೇವರ ವಾಕ್ಯ, ಪ್ರಾರ್ಥನೆ, ಸಹೋದರ ಐಕ್ಯತೆ, ಕರ್ತನ ಭೋಜನ ಇವುಗಳನ್ನು ನಾವು ಪವಿತ್ರವಾಗಿ ನಡೆಸಬೇಕು. ಅಶುದ್ಧ ಮನಸ್ಸಿನಿಂದ ಸೇವೆ ಮಾಡಬಾರದು. ಒಬ್ಬ ವ್ಯಕ್ತಿ ಆರಾಧನಾ ತಂಡದಲ್ಲಿ ಆರಾಧನೆ ಹಾಡುಗಳನ್ನು ಹಾಡಿದರು. ಆದರೆ ಅವನ ಹೃದಯದಲ್ಲಿ ಅಸಹನೆ, ಕೋಪ ಇದೆ. ಯಾರಾದರೊಬ್ಬರನ್ನು ಹಗೆ ಮಾಡಿದ್ದರೆ ಅಥವಾ ಕ್ಷಮಿಸಿಲ್ಲದ ಮನಸ್ಸಿರುವಾಗ ಅವನು ಹಾಡುವಾಗ ಅವನ ಸ್ವರ ಚೆನ್ನಾಗಿರಬಹುದು, ಆದರೆ ದೇವರ ದೃಷ್ಟಿಯಲ್ಲಿ ಅದು ಪವಿತ್ರವಾಗಿರುವುದಿಲ್ಲ. ಅವನ ಒಳಗೆ ಅಶುದ್ಧತೆ ಇರುತ್ತದೆ ಎಂದು ಯಾಜಕಕಾಂಡದಲ್ಲಿ ಹೇಳಲ್ಪಟ್ಟಿದೆ. ಒಬ್ಬ ಯಾಜಕನು ಶುದ್ಧವಾಗಿರದೆ ದೇವಾಲಯಕ್ಕೆ ಬಂದಂತಾಗಿರುತ್ತದೆ. ಆಗ ದೇವರು ಹೇಳಿದರು, ಅಶುದ್ಧ ಸ್ಥಿತಿಯಲ್ಲಿ ಒಬ್ಬನು ಬಂದು ಪವಿತ್ರ ವಸ್ತುಗಳನ್ನು ಮುಟ್ಟಬಾರದು. 2 ತೊಳೆಯುವ ಮೂಲಕ ಶುದ್ಧತೆ. ಹಳೆಯ ಯಾಜಕರು ಅಶುದ್ಧರಾದರೆ ಅವರು ಜಲದಿಂದ ಸ್ನಾನ ಮಾಡಿ ಸಂಜೆ ತನಕ ಕಾಯುತ್ತಿದ್ದರು. ಆಮೇಲೆ ದೇವರ ಸೇವೆಗೆ ಹೋಗುತ್ತಿದ್ದರು. ಆದರೆ ಈ ಹೊಸ ಒಡಂಬಡಿಕೆಯ ಪ್ರಕಾರ ಇಂದು ನಮಗೆ ಅದು ಆತ್ಮಿಕ ಸ್ನಾನವೆಂದರೆ ದೇವರ ವಾಕ್ಯದ ಮೂಲಕವಾಗಿರುತ್ತದೆ. ಹಾಗೆಯೇ ಯಾರಾದರೊಬ್ಬರ ಮೇಲೆಯಾದರೂ ಪಾಪವನ್ನು ಅರಿಕೆ ಮಾಡದೆ ಪವಿತ್ರ ಸೇವೆಯಲ್ಲಿ ಪಾಲ್ಗೊಳ್ಳಬಾರದು. ಅಸಹನೆ ಇಟ್ಟುಕೊಂಡಿದ್ದಾನೆ ಎಂದು ಒಪ್ಪಿಕೊಂಡು, ಕರ್ತನೇ, ನನ್ನ ಹೃದಯವನ್ನು ಶುದ್ಧ ಮಾಡು, ಕ್ಷಮಿಸುವ ಶಕ್ತಿ ಕೊಡು ಎಂದು ಪ್ರಾರ್ಥಿಸುತ್ತಾನೆ. ಅವನು ದೇವರ ವಾಕ್ಯ ಓದುತ್ತಾನೆ, ಕ್ಷಮಿಸುವಂತ ಮನಸ್ಸು, ನಿಮ್ಮ ಪಾಪಗಳು ಕ್ಷಮಿಸಲ್ಪಡುವವು. ಈ ವಾಕ್ಯವು ಅವನ ಮನಸ್ಸನ್ನು ತೊಳೆಯುತ್ತದೆ. ಇದನ್ನೇ ಯೇಸು ಹೇಳಿದನು, ನೀವು ಈಗ ನಾನು ಮಾತನಾಡಿದ ವಾಕ್ಯದ ಮೂಲಕ ಶುದ್ಧರಾಗಿದ್ದೀರಿ. ಯೋಹಾನ 15:3. ಪಾದ ತೊಳೆಯುವ ಶುದ್ಧೀಕರಣ. ಯೇಸು ತನ್ನ ಶಿಷ್ಯರ ಪಾದಗಳನ್ನು ತೊಳೆಯುವಾಗ ಪೇತ್ರನು ಅಚ್ಚರಿಯಿಂದ ಕೇಳಿದನು, ಪ್ರಭುವೇ, ನನ್ನ ಪಾದಗಳನ್ನು ಯಾಕೆ ತೊಳೆಯುತ್ತೀರಿ? ಆಗ ಯೇಸು ಹೇಳಿದನು, ಸ್ನಾನ ಮಾಡಿದವನು ಸಂಪೂರ್ಣ ಶುದ್ಧನಾಗಿದ್ದಾನೆ, ಆದರೆ ಅವನ ಪಾದ ಮಾತ್ರ ತೊಳೆಯಬೇಕಾಗಿದೆ. ಒಟ್ಟಾರೆಯಾಗಿ ಇದರ ಅರ್ಥ ಏನೆಂದರೆ, ನಾವು ದೇವರ ಮಕ್ಕಳು ಆಗಿದ್ದರೂ ದಿನನಿತ್ಯದ ಜೀವನದಲ್ಲಿ ಸಣ್ಣ ಸಣ್ಣ ಅಶುದ್ಧತೆಗಳು ನಮ್ಮೊಳಗೆ ಕಸಕಡ್ಡಿಗಳ ಹಾಗೆ ಬರುತ್ತವೆ. ಸಂಗ್ರಹವಾಗುವ ಅಸೂಯೆ, ಅಂಟಿಕೊಳ್ಳುವ ಹೋಲಿಕೆಗಳು, ಆತ್ಮದ ಮೇಲಿನ ಭಯಗಳು, ಅಸಹನೆ. ಆತ್ಮನು ಅವುಗಳನ್ನು ತೊಳೆದು ಬಿಡುತ್ತಾನೆ. ಈ ಧೂಳನ್ನು ತೊಳೆಯಲು ಪ್ರತಿದಿನ ದೇವರ ವಾಕ್ಯ ಮತ್ತು ಪ್ರಾರ್ಥನೆ ಬೇಕು. ಮನಸಾಕ್ಷಿಯು ಮೃದುವಾಗುತ್ತದೆ, ಬಯಕೆಯು ಸ್ವಾರ್ಥದಿಂದ ದೇವರಿಗೆ ತಿರುಗುತ್ತದೆ ಮತ್ತು ಕರ್ತವ್ಯವು ಸಂತೋಷವನ್ನು ಮರಳಿ ಪಡೆಯುತ್ತದೆ. ಶುದ್ಧತೆ ಎಂಬುದು ಸೇವೆಗೆ ಮೊದಲ ಹಂತ. ಪಾಪವನ್ನು ಮರೆಮಾಡಿ ಸೇವೆ ಮಾಡಿದರೆ ಅದು ನಮ್ಮನ್ನು ನಾವೇ ಮೋಸ ಮಾಡಿಕೊಂಡಂತೆ ಆಗುತ್ತದೆ. ವಾಕ್ಯ ಮತ್ತು ಆತ್ಮದ ಸ್ನಾನ ಮಾಡಿದಾಗ ಮಾತ್ರ ದೇವರ ಸನ್ನಿಧಿಯಲ್ಲಿ ನಿಜವಾದ ಜೀವನ ಕಾಣುತ್ತದೆ. ದೇವರು ನೋಡುವುದು ನಮ್ಮ ಧ್ವನಿ ಆರಾಧನೆ ಅಲ್ಲ, ನಮ್ಮೊಳಗಿನ ಹೃದಯದ ಶುದ್ಧತೆಯನ್ನು. ಇದರಿಂದ ನಾವು ಎಲ್ಲರೂ ದೇವರ ಯಾಜಕರು. ಆದರೆ ದೇವರ ಸೇವೆಗೆ ಹೋಗುವ ಮುಂಚೆ ನಮ್ಮ ಹೃದಯ, ಮನಸ್ಸು, ಉದ್ದೇಶಗಳೆಲ್ಲವೂ ಶುದ್ಧವಾಗಿರಬೇಕು. ಇದು ಪ್ರತಿದಿನದ ಅವರವರ ಆತ್ಮೀಯ ಸ್ನಾನವಾಗಿರುತ್ತದೆ. ಪಾಪವನ್ನು ಒಪ್ಪಿಕೊಳ್ಳುವುದು, ವಾಕ್ಯ ಓದುವುದು, ಪ್ರಾರ್ಥನೆ ಮಾಡುವುದು ಇದೇ ಮುಖ್ಯವಾಗಿರುತ್ತದೆ. ನಂತರ ಈ ನಿಯಮವು ಸಮಯದ ಬಗ್ಗೆ ಮಾತನಾಡುತ್ತದೆ. ಆತನು ಸಂಜೆಯ ತನಕ ಅಶುದ್ಧನಾಗಿರುವನು. ಯಾಜಕನು ಸೂರ್ಯನ ವೇಗದ ಓಟವನ್ನು ಓಡಿಸಲು ಸಾಧ್ಯವಿಲ್ಲ. ಆ ದಿನವು ದೇವರ ಗಡಿಯಾರದಲ್ಲಿ ಕೊನೆಗೊಳ್ಳಬೇಕಾಗಿತ್ತು, ತನ್ನದೇ ಆದ ಗಡಿಯಾರದಲ್ಲಿ ಅಲ್ಲ. ಇಲ್ಲಿ ನಮಗಾಗಿ ಒಂದು ಸೌಮ್ಯವಾದ ಬೋಧನೆಯಿದೆ. ಪುನಃಸ್ಥಾಪನೆಯು ನಿಜ, ಆದರೆ ಅದು ದೇವರ ಕಾರ್ಯ, ದೇವರ ಸಮಯದಲ್ಲಿಯೇ ನಡೆಯುತ್ತದೆ. ನಾವು ಸಾಮಾನ್ಯವಾಗಿ ಬೇಗನೆ ಅದನ್ನು ಬಲವಂತವಾಗಿ ವೇಗವಾಗಿ ಮಾಡಲಾರೆವು. ನಾವು ಸರಿಯಾಗಿದ್ದೇವೆ ಎಂದು ಸಾಬೀತುಪಡಿಸಲು ನಮ್ಮ ಮಾನವ ಸ್ವಭಾವ ಯಾವಾಗಲೂ ನಾನು ಬೇಗ ಸುಧಾರಿಸಬೇಕು, ಬೇಗ ಚೇತರಿಸಿಕೊಳ್ಳಬೇಕು ಎಂದು ಬಯಸುತ್ತದೆ. ಆದರೆ ದೇವರು ಹೇಳುತ್ತಾನೆ, ನೀನು ನಿಲ್ಲು, ಪಕ್ಷತಾಪಪಡು, ತೊಳೆಯಲ್ಪಡು, ನಂತರ ಸಂಜೆವರೆಗೂ ಶಾಂತವಾಗಿ ಕಾಯ್ದುಕೊಂಡಿರಬೇಕು ಎಂಬುದಾಗಿ ಹೇಳುತ್ತದೆ. ಈ ವಾಕ್ಯಭಾಗವು ತಾಳ್ಮೆಯನ್ನು ಆಹ್ವಾನಿಸುತ್ತದೆ. ನಾವು ಪಶ್ಚಾತ್ತಾಪಪಡುತ್ತೇವೆ, ತೊಳೆದುಕೊಳ್ಳುತ್ತೇವೆ ಮತ್ತು ನಂತರ ಸೂರ್ಯ ಮುಳುಗುವವರೆಗೆ ಕಾಯುತ್ತೇವೆ, ಶಾಂತಿ ಮರಳುವವರೆಗೆ ಮತ್ತು ಕಾರ್ಯವು ಪೂರ್ಣಗೊಂಡಿದೆ ಎಂದು ಆತ್ಮನು ಒಳಗಿಂದ ಸಾಕ್ಷಿ ನೀಡುವವರೆಗೆ. ಅಹಂಕಾರವು ಈ ಕಾಯುವಿಕೆಯಿಂದ ವಿಧೇಯತೆ ಉಂಟಾಗುತ್ತದೆ. ದೀನತೆಯು ವಿಶ್ರಾಂತಿ ಪಡೆಯುತ್ತದೆ. ಆ ಕಾಯುವ ಸಮಯದಲ್ಲಿ ದೇವರು ನಮ್ಮೊಳಗೆ ಪವಿತ್ರವಾದ ಶಾಂತಿಯನ್ನು ಹುಟ್ಟಿಸುತ್ತಾನೆ. ಹಳೆಯ ಅಶಾಂತತೆಯು ಸಾಯುತ್ತದೆ, ಹೃದಯವು ಶಾಂತವಾಗುತ್ತದೆ ಮತ್ತು ಹೊಸ ಶಕ್ತಿಯು ಹುಟ್ಟುತ್ತದೆ.
ರಾತ್ರಿಯಲ್ಲಿ ಅಳುವು ಇರಬಹುದು, ಆದರೆ ಬೆಳಿಗ್ಗೆ ಸಂತೋಷವೂ ಬರುತ್ತದೆ. ಕೀರ್ತನೆ 30:5. ಇದು ಯಾಜಕನ ಆಯಾಸದಿಂದಲ್ಲ, ಆದರೆ ಸ್ಥಿರತೆಯಿಂದ ಮತ್ತೆ ಪ್ರವೇಶಿಸಿದನು. ಇನ್ನೊಂದು ರಕ್ಷಣಾ ಬೇಲಿಯನ್ನು ನಿಗದಿಪಡಿಸಲಾಗಿದೆ. ತಾನಾಗಿಯೇ ಸತ್ತದ್ದನ್ನಾಗಲಿ ಅಥವಾ ಹರಿದು ಹಾಕಲ್ಪಟ್ಟದ್ದನ್ನಾಗಲಿ ತಿನ್ನಬಾರದು. ಆಲಯದಲ್ಲಿ ಆಹಾರವು ಶುದ್ಧವಾಗಿರಬೇಕು, ಆಯ್ದುಕೊಂಡಿರಬೇಕು, ಸರಿಯಾಗಿ ವಧಿಸಲ್ಪಟ್ಟಿರಬೇಕು ಮತ್ತು ಸರಿಯಾಗಿ ಅರ್ಪಿಸಲ್ಪಟ್ಟಿರಬೇಕು ಮತ್ತು ಜೀವಂತ ಆಹಾರವಾಗಿರಬೇಕು. ಇದರ ಆತ್ಮಿಕವಾದ ಅರ್ಥವೇನೆಂದರೆ, ಓದುತ್ತೇವೆ, ಏನು ಕೇಳುತ್ತೇವೆ, ಏನನ್ನು ನಂಬುತ್ತೇವೆ, ಅದು ನಮ್ಮ ಆತ್ಮದ ಆಹಾರ ಆಗಿರುತ್ತದೆ. ಹೀರಿಕೊಳ್ಳುವ ಸಿದ್ಧಾಂತಗಳು, ಪಾಲಿಸುವ ವಿಚಾರಗಳು, ಮನರಂಜಿಸುವ ಧ್ವನಿಗಳು, ನಂಬುವ ಕತೆಗಳು, ಇಂಥವುಗಳನ್ನು ಬಿಟ್ಟು ಬಿಡಬೇಕು. ತಾನಾಗಿಯೇ ಸತ್ತದ್ದು ಎಂದರೆ ಆತ್ಮದ ಉಸಿರನ್ನು ಕಳೆದುಕೊಂಡ ಆಹಾರ, ಸತ್ಯವಿಲ್ಲದ ಸಂಪ್ರದಾಯ, ಬೆಳಕಿಲ್ಲದ ಧರ್ಮ ಆಚರಣೆಯ ಮಾತುಗಳು, ಪ್ರೀತಿಯಿಲ್ಲದ ಧರ್ಮ, ಭಯ ಮತ್ತು ಕಾಮವನ್ನು ಪೋಷಿಸುವ ವಿಷಯ. ಇಂಥವುಗಳನ್ನು ಆತ್ಮಿಕ ಯಾಜಕರಾದ ನಾವು ಇದನ್ನು ತಿಂದಾಗ ಅವನ ಶಕ್ತಿ ಕುಂದುತ್ತದೆ. ಮನಸ್ಸು ಗದ್ದಲದಿಂದ ಕೂಡಿರುತ್ತದೆ, ಇಚ್ಛಾಶಕ್ತಿ ದುರ್ಬಲಗೊಳ್ಳುತ್ತದೆ, ಕರುಣೆ ಕಡಿಮೆಯಾಗುತ್ತದೆ. ಆದರೆ ಯಾಜಕರಾದ ನಾವು ಜೀವಂತ ರೊಟ್ಟಿಯಾದ ಕ್ರಿಸ್ತನಲ್ಲಿ ಪೋಷಿಸಲ್ಪಡಬೇಕು. ಅಂದರೆ ನಾವು ಕೇಳುವ ಬೋಧನೆಗಳು, ಓದುವ ವಿಷಯಗಳು, ಪ್ರಾರ್ಥನೆಗಳು ಎಲ್ಲವೂ ಕ್ರಿಸ್ತನ ಕೇಂದ್ರದಲ್ಲಿರಬೇಕು. ಶಿಲುಬೆಯು ಹೃದಯದಲ್ಲಿ, ಪುನರುತ್ಥಾನದ ಜೀವನವು ಪ್ರತಿ ಸಾಲಿನಲ್ಲಿ ಇರಬೇಕು. ನಾವು ನಾಶವಾಗುವ ಆಹಾರಕ್ಕಾಗಿ ಶ್ರಮಿಸಬಾರದು, ಆದರೆ ನಿತ್ಯ ಜೀವನಕ್ಕೆ ಉಳಿಯುವ ಆಹಾರಕ್ಕಾಗಿ ಶ್ರಮಿಸಬೇಕು ಎಂದು ಹೇಳಲಾಗಿದೆ. ಯಾಜಕನ ಆಹಾರವು ಯಾಜಕನ ಆರೋಗ್ಯವನ್ನು ನಿರ್ಧರಿಸುತ್ತದೆ. ಯಾಜಕನ ಆರೋಗ್ಯವು ದೇವರಿಗೆ ಅರ್ಪಿಸುವ ಆರಾಧನೆಯನ್ನು ರೂಪಿಸುತ್ತದೆ. ಪವಿತ್ರತೆಯ ನಾಲ್ಕು ಹಂತಗಳು. ಈ ಎಲ್ಲ ವಿಚಾರಗಳನ್ನು ಒಂದಾಗಿ ಸೇರಿಸಿದರೆ ದೇವರ ಆಜ್ಞೆಯ ಪವಿತ್ರ ಮಾದರಿ ನಮಗೆ ಸ್ಪಷ್ಟವಾಗುತ್ತದೆ. ಅಶುದ್ಧರಾಗಿರುವಾಗ ಪವಿತ್ರ ವಿಷಯಗಳಿಂದ ದೂರವಿರಿ. ಕೈಗಳು ಕಾರ್ಯನಿರತವಾಗುವ ಮೊದಲು ಮನಸ್ಸಾಕ್ಷಿಯು ಪ್ರಾಮಾಣಿಕವಾಗಿರಲಿ. ಪಾಪವನ್ನು ಮರೆಮಾಚಬೇಡಿ, ದೇವರ ಮುಂದೆ ಒಪ್ಪಿಕೊಳ್ಳಿ. ನೀರಿನಿಂದ ತೊಳೆಯಿರಿ, ಹೃದಯವು ಮೃದುವಾಗುವವರೆಗೆ ಮತ್ತು ಮನಸ್ಸು ಸ್ಪಷ್ಟವಾಗುವವರೆಗೆ ಧರ್ಮಗ್ರಂಥ ಮತ್ತು ಪ್ರಾರ್ಥನೆಯಿಂದ ತೊಳೆದುಕೊಳ್ಳಿ. ಸಂಜೆಯವರೆಗೆ ಕಾಯಿರಿ, ಪುನಃಸ್ಥಾಪನೆಗಾಗಿ ಕರ್ತನ ಸಮಯವನ್ನು ಸ್ವೀಕರಿಸಿ. ಬೇಗನೆ ನಾನು ಚೆನ್ನಾಗಿದ್ದೇನೆ ಎಂದು ಹೇಳಬೇಡಿ. ಶಾಂತಿ ಒಳಗೆ ಬರುವವರೆಗೂ ಕಾಯಿರಿ, ಸೂರ್ಯೋದಯವನ್ನು ಬಲವಂತ ಮಾಡಬೇಡಿ. ಸತ್ತದ್ದನ್ನು ತಿನ್ನಬೇಡಿ, ತೆಗೆದುಕೊಳ್ಳುವುದನ್ನು ಕಾಪಾಡಿ. ಅಂದರೆ ಆತ್ಮದ ಆಹಾರವಾದ ಜೀವಂತ ಆಹಾರವನ್ನು ಆರಿಸಿ ಮತ್ತು ನಿರ್ಜೀವ ಚಟುವಟಿಕೆಗಳನ್ನು ತಿರಸ್ಕರಿಸಿ.
ಜೀವಂತ ಕ್ರಿಸ್ತನಲ್ಲಿಯೇ ಪೋಷಿಸಲ್ಪಡಿ. ಪವಿತ್ರತೆಯು ಹೆಮ್ಮೆಗೆ ಮೆಟ್ಟಿಲಲ್ಲ, ಪ್ರೀತಿಗೆ ದಾರಿ. ಅಹಂಕಾರವು ಏರಲು ಇರುವ ಏಣಿಯಲ್ಲ, ಇದು ಪ್ರೀತಿಯಲ್ಲಿ ನಡೆಯಲು ಇರುವ ಮಾರ್ಗ. ಪವಿತ್ರತೆಯನ್ನು ಬೇಡಿದ ಅದೇ ದೇವರು, ನಿಮ್ಮನ್ನು ಪವಿತ್ರಗೊಳಿಸುವ ಯೆಹೋವನು ನಾನೇ ಎಂದು ಹೇಳಿದನು. ಅಂದರೆ ಪವಿತ್ರತೆ ನಮ್ಮ ಶ್ರಮದಿಂದ ಬರುವುದಿಲ್ಲ, ಅದು ದೇವರ ಕೃಪೆಯಿಂದ ಮಾತ್ರ ಬರುತ್ತದೆ. ಧರ್ಮಶಾಸ್ತ್ರವು ಹೊರಗಿನ ನಡವಳಿಕೆಯನ್ನು ಕಾಪಾಡಿತ್ತು, ಆದರೆ ಕೃಪೆಯು ಒಳಗಿನ ಮನುಷ್ಯನನ್ನು ರೂಪಿಸುತ್ತದೆ. ನಾವು ಪವಿತ್ರ ವಿಷಯಗಳನ್ನು ಲಘುವಾಗಿ ತೆಗೆದುಕೊಳ್ಳಬಾರದು. ನಾವು ನಮ್ಮ ಅಶುದ್ಧತೆಯನ್ನು ದೇವರ ಸನ್ನಿಧಿಗೆ ತರುವುದಿಲ್ಲ. ನಾವು ತೊಳೆಯದ ಕೈಗಳಿಂದ ವಾಕ್ಯವನ್ನು ಹಿಡಿಯುವುದಿಲ್ಲ. ಶೋಧನೆಗೆ ನಿರಾಕರಿಸಿದ ಅಜ್ಞಾನದ ಹೃದಯದಿಂದ ನಾವು ದೇವರ ಹೆಸರಿನಲ್ಲಿ ಮಾತನಾಡುವುದಿಲ್ಲ. ನಾವು ನಮ್ಮ ಜೀವನಕ್ಕೆ ಕೊಳೆತ ಮಾಂಸವನ್ನು ತಿನ್ನಿಸಿ ನಂತರ ನಮ್ಮ ಪ್ರಾರ್ಥನೆಗಳಿಗೆ ಏಕೆ ಉತ್ತರವಿಲ್ಲ ಎಂದು ಆಶ್ಚರ್ಯಪಡುವುದಿಲ್ಲ. ಹೀಗಾಗಿ ನಿಜವಾದ ಯಾಜಕತ್ವ ಏನೆಂದರೆ, ಶುದ್ಧ ಹೃದಯ, ತೊಳೆಯಲ್ಪಟ್ಟ ಕೈಗಳು, ಕಾಯುವ ಮನಸ್ಸು ಜೀವಂತವಾದ ಆತ್ಮಿಕ ಆಹಾರವಾಗಿದೆ. ಹೃದಯವನ್ನು ದೇವರು ಪರಿಶೀಲಿಸಲು ನಿರಾಕರಿಸಿದಾಗ, ಒಬ್ಬನು ತನ್ನ ಹೃದಯವನ್ನು ದೇವರ ಪರಿಶೋಧನೆಗೆ ಬಿಡದಿದ್ದರೆ ಅದು ಆತ್ಮೀಯವಾಗಿ ಮುರಿದುಕೊಳ್ಳುವ ಮೊದಲ ಹೆಜ್ಜೆ ಆಗಿರುತ್ತದೆ. ನಾವು ಪಾಪ, ಅಸೂಯೆ, ಕೋಪ ಅಥವಾ ಅಶುದ್ಧ ಚಿಂತನೆಗಳಲ್ಲಿ ನಮ್ಮ ಮನಸ್ಸನ್ನು ತುಂಬಿಕೊಂಡು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಬರ್ತಿಲ್ಲ ಎಂದು ಆಶ್ಚರ್ಯಪಡುತ್ತೇವೆ. ಇದು ಹೇಗಿದೆ ಎಂದರೆ, ಹುಳಿಯಿಂದ ಹಾಳಾದ ಮಾಂಸ ತಿಂದು ಆರೋಗ್ಯ ಸಿಗುತ್ತಿಲ್ಲ ಅಂದ್ರೂ ಆಶ್ಚರ್ಯ ಪಡುವ ಹಾಗೆ. ಅಶುದ್ಧ ಆಹಾರದಿಂದ ಶರೀರ ದುರ್ಬಲವಾಗುತ್ತದೆ, ಹಾಗೆ ಅಶುದ್ಧ ಚಿಂತನೆಯಿಂದ ಆತ್ಮ ದುರ್ಬಲವಾಗುತ್ತದೆ. ಯಾಜಕನು ಬಾಸಿನಿನ ಬಳಿಗೆ ಹೋಗುವಂತೆ ನಾವು ಶುದ್ಧರಾಗಬೇಕು. ವಾಕ್ಯ ಹೇಳುತ್ತದೆ, ಯಾಜಕನು ಪವಿತ್ರ ವಸ್ತುಗಳನ್ನು ಮುಟ್ಟುವ ಮೊದಲು ಕೈ ತೊಳೆಯಬೇಕಿತ್ತು. ಅದೇ ರೀತಿ ನಾವು ಉಪದೇಶ ಮಾಡುವಾಗ, ಸೇವೆ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ಮೊದಲು ನಮ್ಮ ಹೃದಯವನ್ನು ದೇವರ ವಾಕ್ಯದ ನೀರಿನಿಂದ ತೊಳೆಯಬೇಕು. ನ್ಯಾಯ ಪ್ರಮಾಣವನ್ನು ನಾವು ಕೇವಲ ಓದುವುದಕ್ಕಾಗಿ ಓದಬಾರದು. ಅದು ನೀರಿನಂತಿರುವ ವಾಕ್ಯ, ಆತ್ಮವನ್ನು ಶುದ್ಧಗೊಳಿಸುವ ಶಕ್ತಿ. ಆ ವಾಕ್ಯ ಒಂದು ಪದವನ್ನು, ಒಂದು ವಾಗ್ದಾನವನ್ನು, ಒಂದು ಆಜ್ಞೆಯನ್ನು ನಮ್ಮ ಮನಸ್ಸಿನಲ್ಲಿ ಬೆಳಗಿಸುತ್ತದೆ. ಆಗ ಮುಖದ ಕಠಿಣತೆ ಕರಗುತ್ತದೆ, ನಾಲಿಗೆಯ ತೀಕ್ಷ್ಣತೆ ತಗ್ಗುತ್ತದೆ, ವಾಗ್ವಾದ ಬಿಟ್ಟು ಒಪ್ಪಿಕೊಳ್ಳುವಿಕೆ ಬರುತ್ತದೆ, ಶಾಂತಿ ನಿಧಾನವಾಗಿ ಮರಳಿ ಬರುತ್ತದೆ. ದೇವರ ಸಮಯದಲ್ಲಿ ಸಾಯಂಕಾಲದವರೆಗೂ ಕಾಯುತ್ತೇವೆ ಅಂದರೆ ತಾಳ್ಮೆಯಿಂದ ಕಾಯುತ್ತೇವೆ. ಆಗ ನಮ್ಮ ಸೇವೆ ಬಲವಂತದಿಂದ ಅಲ್ಲ, ಪ್ರೀತಿಯಿಂದ ಆಗುತ್ತದೆ. ನಾವು ತಿನ್ನುವ, ಆಲೋಚಿಸುವ ವಿಷಯಗಳು ಜೀವಂತವೋ ಮರಣಶೀಲವೋ? ಹಳೆಯ ಧರ್ಮಶಾಸ್ತ್ರದಲ್ಲಿ ಸ್ವತಃ ಸತ್ತ ಪ್ರಾಣಿ ತಿನ್ನಬಾರದು ಎಂದಿದ್ದಂತೆಯೇ ಇಂದಿನ ದಿನದಲ್ಲಿ ಸ್ವತಃ ಸತ್ತ ಚಿಂತನೆಗಳು, ಯೋಚನೆಗಳು ನಮ್ಮೊಳಗೆ ತುಂಬುತ್ತವೆ. ವಿಷಾದದಿಂದ ತುಂಬಿದ ಅಭಿಪ್ರಾಯಗಳು, ನಕಾರಾತ್ಮಕ ಸುದ್ದಿಗಳು, ಇತರರನ್ನು ಹಾಸ್ಯ ಮಾಡುವ ಮಾತುಗಳು, ಇವು ಆತ್ಮವನ್ನು ಹಾಳು ಮಾಡುತ್ತವೆ. ಆದರೆ ದೇವರ ಜನರು ಜೀವಂತ ರೊಟ್ಟಿ ತಿನ್ನಬೇಕು. ಅಂದರೆ ಒಂದು ಕೀರ್ತನೆ ಓದುವುದು, ಸುವಾರ್ತೆಯ ಒಂದು ಪಾಠವನ್ನು, ಅಧ್ಯಾಯವನ್ನು ಸವಿಯುವುದು, ದೇವರ ಸನ್ನಿಧಿಯಲ್ಲಿ ಮೌನವಾಗಿ ಧ್ಯಾನ ಮಾಡುವುದು. ಅಲ್ಲಿ ಶಕ್ತಿ ಮರಳಿ ಬರುತ್ತದೆ. ಆಗ ಕ್ರಿಸ್ತನ ನೂಟವು ಮತ್ತೆ ಸಿಹಿಯಾಗಿ ಕಾಣುತ್ತದೆ. ನನ್ನ ನೂಗ ಸುಲಭ, ನನ್ನ ಭಾರ ತೂಕವಾಗಿಲ್ಲ, ಮತ್ತಾಯ 11:30 ಎಂಬ ವಾಕ್ಯ ನಿಜವಾಗುತ್ತದೆ. ಯಾಜಕರ ಮೇಜು ಅಂದರೆ ಆತ್ಮೀಕವಾಗಿ ಕರ್ತನ ಭೋಜನ. ಪವಿತ್ರ ಊಟಕ್ಕೆ ಬರುವಾಗ ನಾವು ವೈರಾಗ್ಯ ಅಥವಾ ಅಸಹನೆಯಿಂದ ಬರಬಾರದು. ಯಾರಾದರೂ ನಮ್ಮ ಮನಸ್ಸಿನಲ್ಲಿ ನೋವಿನಂತ ಶುದ್ಧ ಮನಸಾಕ್ಷಿ ಇಲ್ಲದೆ ಉಳಿದಿದ್ದರೆ ಅದನ್ನು ಮೊದಲು ದೇವರ ಮುಂದೆ ಬಿಡಬೇಕು. ಧರ್ಮಶಾಸ್ತ್ರದಲ್ಲಿ ಹೇಳಿದೆ, ಮೊದಲು ನಿನ್ನನ್ನು ತೊಳೆಯಬೇಕು, ಕಾಯಬೇಕು ಮತ್ತು ಶುದ್ಧ ಆಹಾರ ತಿನ್ನಬೇಕು. ಆತ್ಮೀಯವಾಗಿ ಇದು ಹೇಳೋದೇನೆಂದರೆ, ಒಬ್ಬರನ್ನೊಬ್ಬರು ಕ್ಷಮಿಸಬೇಕು, ಸೌಹಾರ್ದತೆಯನ್ನು ಪುನಃ ಪಡೆಯಬೇಕು, ನಿಷ್ಠೆಯಿಂದ ನಂಬಿಕೆಯೊಂದಿಗೆ ಬರುವುದು. ಅಂತ ಹೃದಯದಿಂದ ನಾವು ಬಂದಾಗ ಒಂದು ಹೊಸ ರುಚಿಯಂತೆ ಕಾಣುತ್ತದೆ, ಏಕೆಂದರೆ ಅದು ಪ್ರೀತಿಯಿಂದ ಕೂಡಿರುವ ಒಗ್ಗಟ್ಟಿನಿಂದ ತುಂಬಿರುತ್ತದೆ. ಪವಿತ್ರ ವಸ್ತುಗಳನ್ನು ಹಗುರವಾಗಿ ತೆಗೆದುಕೊಳ್ಳುವ ಎಚ್ಚರಿಕೆ. ಅವರು ನನ್ನ ನ್ಯಾಯವಿಧಿಯನ್ನು ಕಾಯಬೇಕು, ಇಲ್ಲದಿದ್ದರೆ ಪಾಪ ಹೊಂದುತ್ತಾರೆ ಮತ್ತು ತಮ್ಮ ಪಾಪಗಳಲ್ಲಿ ಸಾಯುತ್ತಾರೆ. ಲೇವ್ಯ 22:9. ಇಂದು ಕೃಪೆಯ ಅಡಿಯಲ್ಲಿ ನಾವು ತಕ್ಷಣ ಸಾಯುವುದಿಲ್ಲ, ಆದರೆ ಆತ್ಮೀಯವಾಗಿ ಒಂದು ಬೇರೆ ರೀತಿಯ ಸಾವು ಆರಂಭವಾಗುತ್ತದೆ. ಆನಂದ ಕಳೆದುಹೋಗುತ್ತದೆ, ವಿವೇಕ ಕುಂದುತ್ತದೆ, ಪ್ರಾರ್ಥನೆ ಭಾರವಾಗುತ್ತದೆ, ಐಕ್ಯತೆ ಸಂಗತಿ ನಿಷ್ಕ್ರಿಯವಾಗುತ್ತದೆ, ಜೀವ ಕಳೆದು ಹೋದಂತೆ ಆಗುತ್ತದೆ. ಇದಕ್ಕೆ ಪರಿಹಾರ ಭಯವಲ್ಲ, ಗೌರವ. ಹಿಂತೆಗೆದುಕೊಳ್ಳುವುದಲ್ಲ, ಹಿಂತಿರುಗುವ ದಾರಿ. ನಾವು ಮತ್ತೆ ಆ ನೀರಿನ ಮೂಲಕ್ಕೆ ಬರಬೇಕಾಗಿದೆ. ಅಲ್ಲಿ ನೀರು ಯಾವಾಗಲೂ ಹರಿಯುತ್ತದೆ. ಅಂದರೆ ದೇವರ ವಾಕ್ಯ ಯಾವಾಗಲೂ ಶುದ್ಧಗೊಳಿಸುತ್ತದೆ.
ಅಲ್ಲಿ ದೇವರ ಸಹನೆ, ಶಾಂತಿ ಮತ್ತು ಕೃಪೆ ಕಾದಿರುತ್ತದೆ. ಅಲ್ಲಿ ಜೀವಂತ ರೊಟ್ಟಿ ಕ್ರಿಸ್ತನೇ ಸಿಗುತ್ತಾನೆ. ಆಗ ನಮ್ಮ ಸೇವೆ ಕಷ್ಟದಿಂದ ಆರಾಧನೆಗೆ ಪರಿವರ್ತಿತವಾಗುತ್ತದೆ. ಬಲಿಪೀಠ ಬೆಳಗುತ್ತದೆ, ಕರ್ತನ ನಾಮ ಭಾರೀ ಪವಿತ್ರ ಆಗಿರುತ್ತದೆ. ಆಗ ನಮ್ಮ ಯಾಜಕತ್ವವು ಶಾಂತ, ನಿಷ್ಠಾವಂತ, ಶುದ್ಧ ದೇವರ ಸಾನ್ನಿಧ್ಯದಲ್ಲಿ ಜೀವಿಸುವಂತಾಗುತ್ತದೆ. ಇದು ದೇವರು ನಮ್ಮಿಂದ ಬಯಸಿದದ್ದೇ. ಪವಿತ್ರ ಜನರು ಪವಿತ್ರ ವಸ್ತುಗಳನ್ನು ಪವಿತ್ರ ರೀತಿಯಲ್ಲಿ ಮುಟ್ಟಬೇಕಾಗಿದೆ. ಕ್ರಿಸ್ತನಲ್ಲಿ ಈ ಪಾಠದ ಪರಿಪೂರ್ಣತೆ ಭಾಗವೇನೆಂದರೆ, ಹಳೆಯ ಒಡಂಬಡಿಕೆಯಲ್ಲಿ ಯಾಜಕನು ಅಶುದ್ಧವಾದ್ದನ್ನು ಮುಟ್ಟಿದರೆ ಯಾಜಕನು ತನ್ನನ್ನು ತೊಳೆದುಕೊಂಡು ಕಾಯಬೇಕು ಎಂದು ಹೇಳಿತ್ತು. ಆದರೆ ಯೇಸು ಕ್ರಿಸ್ತನನ್ನು ಅಶುದ್ಧ ಜನರು ಮುಟ್ಟಿದರು ಮತ್ತು ಹೆಂಗಸಾದ ರಕ್ತಸ್ರಾವಿ ಸ್ತ್ರೀ, ಕುಷ್ಠರೋಗಿಗಳು, ಸತ್ತವರೂ ಕೂಡ ಯೇಸು ಕ್ರಿಸ್ತನನ್ನು ಮುಟ್ಟಿದರು, ಆದರೂ ಅವರು ಅಶುದ್ಧರಾಗಲಿಲ್ಲ. ಏಕೆಂದರೆ ಅವರು ಶುದ್ಧತೆಯ ಮೂಲ ಪವಿತ್ರತೆಯಿಂದ ತುಂಬಿದರು. ಅವರು ತೊಳೆಯಬೇಕಾದ ಯಾಜಕನಲ್ಲ, ಆದರೆ ತೊಳೆಯುವ ಶಕ್ತಿಯುಳ್ಳ ದೇವರ ಪುತ್ರರಾಗಿದ್ದರು. ಪ್ರಾರ್ಥನೆ. ತಂದೆಯೇ, ನಿನ್ನ ವಾಕ್ಯದ ನೀರಿನಿಂದ ನಮ್ಮ ಹೃದಯವನ್ನು ತೊಳೆಯು. ನಮ್ಮೊಳಗಿನ ಅಡಗಿದ ಅಶುದ್ಧತೆಯನ್ನು ಶುದ್ಧ ಮಾಡು. ನಿನ್ನ ಸಮಯದಲ್ಲಿ ಕಾಯುವ ತಾಳ್ಮೆಯನ್ನು, ಒಪ್ಪಿಕೊಳ್ಳುವ ವಿನಯವನ್ನು, ಜೀವ ನೀಡುವ ವಸ್ತುಗಳಲ್ಲೇ ಆಹಾರ ಪಡೆಯುವ ದೃಢತೆಯನ್ನು ಕೊಡು. ನಿನ್ನ ಮಗ ಯೇಸು ಕ್ರಿಸ್ತನ ಮೂಲಕ, ನಮ್ಮ ಮಹಾಯಾಜಕನ ಮೂಲಕ ನಮ್ಮನ್ನು ಶುದ್ಧಗೊಳಿಸು. ನಮ್ಮ ಸೇವೆ ಪವಿತ್ರವಾಗಲಿ, ನಮ್ಮ ಆರಾಧನೆ ಶುದ್ಧವಾಗಲಿ. ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೆನ್.